Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 06-04-2024ರಂದು ಮುಳಬಾಗಿಲು ಪಟ್ಟಣದಲ್ಲಿ ಲೋಕಸಭೆಯ ಚುನಾವಣೆಯ ಪ್ರಯುಕ್ತ ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಪ್ರಚಾರ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ KOLAR ಶಾಸಕರಾದ ಕೊತ್ತೂರು ಮಂಜಣ್ಣನವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುರೇಶಣ್ಣವರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸುಧಾಕರಣ್ಣವರು ಮತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿ ಗೌತಮಣ್ಣವರು, ಇನ್ನೂ ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಾವು ರೋಡ್ ಶೋ ಮುಖಾಂತರ ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಪ್ರಚಾರ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಾದ್ಯಂತ 30 ಪಂಚಾಯಿತಿಗಳಿಂದ ಮತ್ತು 31 ವಾರ್ಡಿನಿಂದ ನಮ್ಮ ಎಲ್ಲ congress ಮುಖಂಡರು, ನಗರಸಭೆ ಸದಸ್ಯರು, ಕಾರ್ಮಿಕ ಘಟಕದ ಮುಖಂಡರು, ನಮ್ಮ SC ST cell ಮುಖಂಡರು, ಕಿಸಾನ್ ಸೆಲ್ ಮುಖಂಡರು, ಯೂತ್ congress ಮುಖಂಡರು, NSC ವಿದ್ಯಾರ್ಥಿ ಮುಖಂಡರು, ಒಟ್ಟಾರೆ ನಮ್ಮ ಮಹಿಳಾ ಮುಖಂಡರು, ಒಟ್ಟಾರೆ ನಮ್ಮ ಎಲ್ಲ ತಾಲೂಕಿನಾದ್ಯಂತ congress ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಾನು ಪ್ರತಿಯೊಬ್ಬರಿಗೂ ಫೋನ್ ಮುಖಾಂತರ ಫೋನ್ ಮಾಡೋಕ್ಕಾಗಲ್ಲ, ಇದನ್ನೇ ಆಹ್ವಾನವೆಂದು ತಿಳಿದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೇನೆ. ಜೈ ಹಿಂದ್, ಜೈ congress.
ಮಾಧ್ಯಮದ ಮಿತ್ರರಿಗೆ ಸ್ವಾಗತಿಸುತ್ತಾ ಈ ದಿನ ಪತ್ರಿಕಾಗೋಷ್ಠಿಗೆ ನಮ್ಮ ಆದಿನಾರಾಯಣವರು ಮತ್ತು ನಮ್ಮ ಮುಖಂಡರೆಲ್ಲರೂ ಸೇರಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ವಿಶೇಷ ಏನು ಅಂತಂದರೆ, ದಿನಾಂಕ 06-04-2024 ಶನಿವಾರ ಬೆಳಗ್ಗೆ 11 ಗಂಟೆಗೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಣ್ಣವರು ಮತ್ತು ಟ್ರಬಲ್ ಶೂಟರ್ ಸನ್ಮಾನ್ಯ DK Shivakumar ಅವರು ಕೂಡ ನಮ್ಮ ಮುಳಬಾಗಿಲು ತಾಲೂಕಿಗೆ KOLAR ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ KV Gautam ಅವರ ಪರವಾಗಿ ಚುನಾವಣಾ ಪ್ರಚಾರ ಕಾರ್ಯಕ್ರಮ ಕೈಗೊಳ್ಳಲು ಮೂಡಲಬಾಗಲಿಂದ ರಾಜ್ಯದ ಪ್ರವಾಸ ಕೈಗೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ 11 ಗಂಟೆಗೆ ದರ್ಗಾಕ್ಕೆ ಬಂದು ಅಲ್ಲಿಂದ ಅಂಬೇಡ್ಕರ್ ಸರ್ಕಲ್ಗೆ 11:30ಗೆ ಬಂದು ಅಲ್ಲಿ ಅಂಬೇಡ್ಕರ್ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಮ್ಮ ಜನ ಸೇರಿರ್ತಕ್ಕಂಥ ಜನಸಮೂಹವನ್ನು ರೋಡ್ ಶೋ ಮುಖಾಂತರ ಸೌಂದರ್ಯ ಸರ್ಕಲ್ವರೆಗೂ ಹೋಗಿ ಸೌಂದರ್ಯ ಸರ್ಕಲಲ್ಲಿ ನಮ್ಮ ನಾಯಕರುಗಳಾದಂಥ ಸಿದ್ದರಾಮಣ್ಣವರು ಮತ್ತು DK Shivakumar ಅವರು, ಇನ್ನು ನಮ್ಮ ಕೊತ್ತೂರು ಮಂಜುನಾಥ್ ಅವರು ಇವರೆಲ್ಲ ಕೆಲವು ಮಾತುಗಳನ್ನು ಮಾತಾಡಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಭಾಷಣ ಮಾಡಿ ಅಲ್ಲಿಂದ ಡಿಸ್ಪರ್ಸ್ ಆಗುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ 30 ಗ್ರಾಮ ಪಂಚಾಯಿತಿಯಿಂದ, ಒಂದು ಗ್ರಾಮ ಪಂಚಾಯಿತಿಯಿಂದ 500 ಜನ ಅಂತ ಅಂದ್ಕೊಂಡಿದ್ದೀವಿ ನಾವು. ಅದೇ ರೀತಿಯಾಗಿ 31 ವಾರ್ಡ್ ಇದೆ ಇಲ್ಲಿ ಮುಳಬಾಗಿಲು ಟೌನಲ್ಲಿ, ಪ್ರತಿ ವಾರ್ಡಿಂದ 250 ಜನ ಅಂತ ಅಂದ್ಕೊಂಡಿದ್ದೀವಿ. ಹೀಗಾಗಿ 15ರಿಂದ 20 ಸಾವಿರ ಜನ ಸೇರುವಂಥ ಒಂದು ಅಂದಾಜನ್ನು ಅಂದಾಜಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸಿ ನಮ್ಮ ಅಭ್ಯರ್ಥಿ KV Gautam ಅವರು ವಿಜಯಶಾಲಿ ಆಗುವುದಕ್ಕೆ ಅನುಗುಣವಾಗಿ ಎಲ್ಲ ಗ್ರಾಮಗಳಿಂದ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರುಗಳು, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರುಗಳು ಮತ್ತು ಮುನ್ಸಿಪಲ್ ಕೌನ್ಸಿಲರ್ಗಳು, ವಿಶೇಷವಾಗಿ congress ಪಕ್ಷದ ಮುಂಚೂಣಿ ಘಟಕಗಳಾದಂಥ ಕಾರ್ಮಿಕ ಇಲಾಖೆ, ಮಹಿಳಾ ಇಲಾಖೆ, NSUI, SC/ST cell, youth Congress, ಈ ರೀತಿ ಎಲ್ಲ ವಿಭಾಗಗಳಿಂದನೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ congress ಪಕ್ಷದ ವತಿಯಿಂದ ಮತ್ತು ನಮ್ಮ ಅಭ್ಯರ್ಥಿ ಆದಿನಾರಾಯಣ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ವಿಶೇಷವಾಗಿ ನಾವು ಒಬ್ಬೊಬ್ರಿಗೂ ಫೋನಲ್ಲೇ ಅಥವಾ ತಿಳಿಸೋದಕ್ಕೆ ಒಂದೇ ದಿವಸ ಇರೋದ್ರಿಂದ ಅಥವಾ ಒಂದು ಪಾಂಪ್ಲೆಟ್ ಹಾಕಿ ಅದನ್ನು ಹಂಚೋದಕ್ಕೆ ಕೂಡ ಟೈಮ್ ಇಲ್ಲ. ಇದೇ ಆಹ್ವಾನವೆಂದು ತಿಳಿದು ದಯಮಾಡಿ ಎಲ್ಲರೂ ಪಾಲ್ಗೊಳ್ಬೇಕೆಂದು ತಮ್ಮೆಲ್ಲರಲ್ಲೂ ಮನವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.